ರಾತ್ರಿವರೆಗೂ ಕೂಡ, ಮಧ್ಯರಾತ್ರಿವರೆಗೂ ಕೂಡ ಟಾಟಾ ಐಪಿಎಲ್ ಮ್ಯಾಚು ಫೈನಲ್ ನಡೆದಿತ್ತು ಅಹಮದಾಬಾದ್ನಲ್ಲಿ. ಇವತ್ತು ಆ ವಿಜಯೋತ್ಸವ ಆಚರಣೆ ಮಾಡಲಿಕ್ಕೆ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಸರ್ಕಾರದ ವತಿಯಿಂದಲೂ ಕೂಡ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದರು. ಅಲ್ಲಿ ಈ ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವಿಧಾನಸೌಧದ ಎದುರುಗಡೆ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ರು. ವಿಧಾನಸೌಧದ ಮುಂದೆ ನಡೆದಂಥ ಸಮಾರಂಭದಲ್ಲಿ ಯಾವುದೇ ಅನಿರೀಕ್ಷಿತ ಘಟನೆ ನಡೆದಿಲ್ಲ, ದುರಂತ ನಡೆದಿಲ್ಲ. ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ದುರಂತ ಆಗಿದೆ. ಯಾರು ಕೂಡ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಕ್ರಿಕೆಟ್ ಅಸೋಸಿಯೇಷನ್ ಅವರು ನಿರೀಕ್ಷೆ ಮಾಡಿರಲಿಲ್ಲ, ನಾವು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಕಾರಣ ಯಾಕಪ್ಪ ಅಂತಂದ್ರೆ, ಕ್ರಿಕೆಟ್ ಸ್ಟೇಡಿಯಂನಲ್ಲಿ 35,000 ಜನ ಕೂತ್ಕೊಳ್ತಕ್ಕಂಥ ಆಸನ ಇರ್ತಕ್ಕಂಥದ್ದು. ಕ್ರಿಕೆಟ್ ಸ್ಟೇಡಿಯಂನಲ್ಲಿ, ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ 35 ಆಸನಗಳಿರ್ತಕ್ಕಂಥ ಸ್ಟೇಡಿಯಂ ಅದು. ಆದರೆ 2-3 ಲಕ್ಷ ಜನ ಬಂದ್ಬಿಟ್ಟಿದ್ದಾರೆ. 2-3 ಲಕ್ಷ ಜನ ಬಂದಿದ್ದಾರೆ. ಮತ್ತೆ ನಿನ್ನೆ ಮ್ಯಾಚ್ ನಡೆದಿರೋದು ಸಾಯಂಕಾಲ, ನಮಗೆ ಬೆಳಿಗ್ಗೆ ಇದನ್ನು ಮಾಡಿರ್ತಕ್ಕಂಥದ್ದು ಕ್ರಿಕೆಟ್ ಅಸೋಸಿಯೇಷನ್ ಅವರು. ಹಾಗಾಗಿ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಇಷ್ಟೊಂದು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಸ್ಟೇಡಿಯಂನಲ್ಲಿ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಜನ ಬರ್ಬೋದು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಜನ ಬರ್ಬೋದು ಅಂತ ನಿರೀಕ್ಷೆ ಇತ್ತು. ನಾನು ಸತ್ತ ಕುಟುಂಬದ ವಾರಸುದಾರರಿಗೆ, ಯಾಕಂದರೆ ವಿಶೇಷವಾಗಿ ಹೆಚ್ಚು ಜನ ಸತ್ತಿರೋರು ಎಲ್ಲ
ಯುವಕರು, ಯೂತ್ಸ್,
ಯುವಕರೇ, ಯುವ ಜನಾಂಗದವರೇ, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಸತ್ತಿದ್ದಾರೆ, ಹೆಣ್ಮಕ್ಳು ಸತ್ತಿದ್ದಾರೆ, ಗಂಡು ಮಕ್ಕಳು ಸತ್ತಿದ್ದಾರೆ. ಅವರ ಕುಟುಂಬದ ವಾರಸುದಾರರಿಗೆ ಸರ್ಕಾರ 10 ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೀವಿ. ಸುಮಾರು 11 ಜನ ಸತ್ತಿದ್ದಾರೆ.
ಎಸ್,
11 ಜನರಿಗೂ 10-10 ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೇವೆ. ಮತ್ತು ಯಾರು ಗಾಯಗೊಂಡಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಉಚಿತವಾಗಿ ಚಿಕಿತ್ಸೆ ಕೊಡ್ತಕ್ಕಂಥದ್ದನ್ನು ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ. ಖಾಸಗಿ ಆಸ್ಪತ್ರೆಯಲ್ಲಿ ಯಾರ್ಯಾರು ಚಿಕಿತ್ಸೆ ಪಡ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಚಿಕಿತ್ಸೆ ಖರ್ಚನ್ನು ಸರ್ಕಾರನೇ ಭರಿಸ್ತದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಫ್ಕೋರ್ಸ್ ಬೌರಿಂಗ್ ಹಾಸ್ಪಿಟ್ಲಲ್ಲಿ ಫ್ರೀಯಾಗಿ ಎಲ್ಲರಿಗೂ ಉಚಿತವಾದಂಥ ಚಿಕಿತ್ಸೆ ಕೊಡ್ತೀವಿ.
ಗಾಯಾಳುಗಳ ಸಂಖ್ಯೆ ಸರ್, ಗಾಯಾಳುಗಳ ಸಂಖ್ಯೆ ಸರ್, ಸಂಖ್ಯೆ.
ಎಲ್ಲ ಗಾಯಾಳುಗಳಿಗೆ
33.
33 ಜನ, ನನಗಿರೋ ಅಂಕಿಅಂಶಗಳ ಪ್ರಕಾರ 33 ಜನ, 11 ಜನ ಸತ್ತಿದ್ದಾರೆ.
47.
ಬಟ್ ಈ 33 ಜನರು ಕೂಡ ಅದೃಷ್ಟವಶಾತ್
47 injured.
47 sir.
47.
47
ಮೈನರ್ ಆಗಿ ಹೋಗ್ಬಿಟ್ಟಿದ್ದಾರೆ ಅವರು. ಮೈನರ್ ಅವರು ಔಟ್ ಪೇಷಂಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಟೋಟಲ್ 40.
ಕೆಲವರು ಔಟ್ ಪೇಷಂಟ್ ಆಗಿ ಹೊಟ್ಟೋಗಿದ್ದಾರೆ, ಚಿಕಿತ್ಸೆ ಪಡ್ಕೊಂಡು ಹೊಟ್ಟೋಗಿದ್ದಾರೆ. ಅವರು ಸೇರಿಸಿದ್ರೆ 47 ಜನ. ಅವರೆಲ್ಲರೂ ಕೂಡ ಯಾರ್ಯಾರು ಇಂಜುರಿ ಆಗಿದೆ ಅವರೆಲ್ಲರೂ ಕೂಡ ನನಗೆ ಡಾಕ್ಟರ್ಗಳ ಜೊತೆ ಮಾತಾಡಿದ ಮೇಲೆ ನನಗೆ ಅವ್ರು ಹೇಳಿರೋ ಪ್ರಕಾರ they are all out of danger. ಅವ್ರಿಗೆ ಬೇರೆ ರೀತಿ ಎಲ್ಲ ಟ್ರಾನ್ಸ್ಪೋರ್ಟೇಷನ್ನು ಮತ್ತು ಊಟದ ವ್ಯವಸ್ಥೆ ಎಲ್ಲನೂ ಕೂಡ ಸರ್ಕಾರನೇ ಮಾಡಿಕೊಡ್ತದೆ.
ಇದಕ್ಕಾಗಿ ಒಬ್ಬ
ಇದು ಒಂದು ಅನಿರೀಕ್ಷಿತ ದುರಂತ.
ಯಾರು ಈ ಕಾಲ್ತುಳಿತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಸರ್ಕಾರ ಪ್ರಾರ್ಥನೆ ಮಾಡ್ತದೆ. ಅವರ ಕುಟುಂಬ ವರ್ಗದವರಿಗೆ ಬಹಳ ಜನ ಯುವಕ ಯುವತಿಯರು, ಕೆಲವರು ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ವಾರಸುದಾರರಿಗೆ, ಅವರ ಪೋಷಕರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಜೊತೆಗೆ
ಮ್ಯಾಜಿಸ್ಟೀರಿಯಲ್.
ಒಂದು ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿನೂ ಕೂಡ ಆರ್ಡರ್ ಮಾಡಿದ್ದೀನಿ. ಹೌದು, ಜಿಲ್ಲಾಧಿಕಾರಿಯಿಂದ ವಿಚಾರಣೆ ಮಾಡಿಸ್ತೀನಿ. ವಿಚಾರಣೆ ಮಾಡಿಸಿ ಯಾರು ತಪ್ಪಿತಸ್ಥಿದ್ದಾರೆ ಅವ್ರ ಮೇಲೆ ಕ್ರಮ ತಗೋತೀವಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಒಂದು ಅನಿರೀಕ್ಷಿತವಾದಂಥ ಬೆಳವಣಿಗೆ. ಯಾರು ಕೂಡ ಇಷ್ಟೊಂದು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಕ್ರಿಕೆಟ್ ಅಸೋಸಿಯೇಷನ್ ಅವರು ನಿರೀಕ್ಷೆ ಮಾಡಿರಲಿಲ್ಲ, ನಾವು ನಿರೀಕ್ಷೆ ಮಾಡಿರಲಿಲ್ಲ, ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ.
ಭದ್ರತಾ ವೈಫಲ್ಯ ಸರ್ ಅದು. ಭದ್ರತಾ ವೈಫಲ್ಯ ಅಂತ ನಾನು ತಮ್ಗೇನು ಅನ್ಸಲ್ಲ ಸರ್ ಅದು. ಘಟನೆಗೆ ಭದ್ರತಾ ವೈಫಲ್ಯ ಕಾರಣ ಅಂತ.
ಏನ್ ಭದ್ರತೆ ವೈಫಲ್ಯ? ನೀನು ವಿರೋಧ ಪಕ್ಷದವ್ರ ತರ ಮಾತಾಡ್ತೀಯಲ್ಲ ನೋಡಪ್ಪ, ಕೇಳ್ರಿ ಇಲ್ಲಿ.
ಅಲ್ಲ, ವಿರೋಧ ಪಕ್ಷ ಅಲ್ಲ ಸರ್, ಕಾರಣ ಅಲ್ಲ ಸರ್. ಈಗ ತಾವು ಒಂದ್ ರೀತಿ ಕ್ಲೀನ್ ಚಿಟ್ ಕೊಟ್ಬಿಟ್ರಿ ಎಲ್ಲರಿಗೂ. ಅನ್ಎಕ್ಸ್ಪೆಕ್ಟೆಡ್ ನಡೆದೆ ಅಂತ ಒಂದ್ ರೀತಿ ಕ್ಲೀನ್ ಚಿಟ್ ಕೊಟ್ಬಿಟ್ಟಿರ್ತಾವ.
ಕ್ಲೀನ್ ಚಿಟ್ಟು
ಅನಿರೀಕ್ಷಿತವಾಗಿ ನಡೆದೆ ಅಂತ ಹೇಳ್ಬಿಟ್ಟು ಒಂದ್ ರೀತಿ ಕ್ಲೀನ್ ಚಿಟ್ ಕೊಟ್ಬಿಟ್ರು.
ಅನಿರೀಕ್ಷಿತವಾಗಿ ಬಂದಿದ್ದಾರೆ ಜನ ಅಂತ ಹೇಳುದಪ್ಪ.
ಘಟನೆಗೆ ಒಂದ್ ರೀತಿ ಕ್ಲೀನ್ ಚಿಟ್ ಕೊಟ್ಟಂಗೆ ಆಯ್ತು.
ಏ ನೀನು ಈಗ ಸರಿಯಾಗಿ ಕೇಳಿಸ್ಕೊತೆ ಇಲ್ವಲ್ಲ?
ಮ್ಯಾಜಿಸ್ಟ್ರೇಟ್ ತನಿಖೆ ಆಯ್ತು ಸರ್. ಹಾ ಸರ್, ಕೇಳಿ ಸರ್.
ಅನಿರೀಕ್ಷಿತವಾಗಿ ಜನ ಬಂದಿದ್ರು.
Sir, including the cabinet minister from the central government are saying that the Congress government here is busy in photo op. They forgot to do their duty today is what the union ministers are also tweeting, sir.
No, I do not want to play politics here in this case. BJP people are playing politics. I do not want to play politics. That is why ಅನಿರೀಕ್ಷಿತವಾದಂಥ ಜನ ಬಂದಿದ್ರು ಕೂಡ ನಾನು ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿಯನ್ನು ಮಾಡಿಸ್ತಾ ಇದ್ದೀನಿ.
Sir, ಅವ್ರು ಜುಡಿಷಿಯಲ್ ಎನ್ಕ್ವೈರಿ ಕೇಳ್ತಾರೆ ಸರ್.
ಯಾರು ತಪ್ಪಿತಸ್ಥಿದ್ದಾರೆ, ಅದು ಭದ್ರತಾ ವೈಫಲ್ಯ ಇರ್ಬೋದು, ಇನ್ಯಾವುದೇ ವೈಫಲ್ಯ ಇರ್ಬೋದು, ಯಾವುದೇ ಇರ್ಬೋದು, ಅವೆಲ್ಲಕ್ಕೂ ಕೂಡ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿಯನ್ನು ಮಾಡಿಸ್ತೀವಿ.
ಸರ್, ಪ್ರಿಪೇರ್ಡ್ನೆಸ್ ಇರ್ಲಿಲ್ಲ, what were contingency ಅಂತ ಕೇಳ್ತಾರೆ.
Sir, if you can brief in English also, sir, if You can brief in English also, sir. 2 minutes. English ಅಲ್ಲಿ brief ಮಾಡಿ, because it's a national issue.
ಯಾಕಂದ್ರೆ ಪೂರ್ವ ತಯಾರಿ ಇಲ್ಲದೆ ಇದನ್ನು ಮಾಡಿದ್ರು, ಹಾಗಾಗಿ ದುರಂತ ಆಯ್ತು ಅಂತ ಹೇಳಿ ಆರೋಪ ಕೇಳಿ ಬರ್ತಾ ಇದೆ ಸರ್. ಪೂರ್ವ ತಯಾರಿ ಇಲ್ಲದೆ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು, ಹಾಗಾಗಿ ದುರಂತ ಆಯ್ತು ಅಂತ ಹೇಳಿ ಈಗ ಸರ್ಕಾರದಲ್ಲಿ ಆರೋಪಗಳು ಕೇಳಿ ಬರ್ತಾ ಇದೆ.
What was the urgency?
ನಾನು I do not want to defend the incident, the tragedy so happened. I do not want to defend, I do not want to play politics in this. Our government is not going to play politics.
Sir, grand step ಮೇಲೆ ಬೇಡ ಅಂತ.
See, let us see the outcome of the magisterial report. I will give 15 days time.
Sir, is there preliminary information what exactly happened during the stampede? Sir, what created the chaos? Which gate didn't happen?
No, see, ಅಲ್ಲಿ ನಾನು ಈಗಾಗಲೇ ಹೇಳಿದೆ ನಾನು. There are very small gates in cricket.
Yes.
I hope that you have visited the cricket stadium. There are small gates. The people entered through the gates.
You have broken the gates.
They have broken the gates also. So stampede has taken place. Nobody has expected so much of crowd will come because the capacity of the stadium is only 35,000 people. Only 35,000 seats are there. But 2 to 3 lakh people have come to participate in the celebration. So that is why, see, ಮೇಲ್ನೋಟಕ್ಕೆ ಹಂಗನ್ಸುತ್ತೆ, prima facie it looks like that. It doesn't mean that ನಾನು ಖಚಿತವಾಗಿ ಏನು ನಡೆದೇ ಇಲ್ಲ ಅಂತ ಏನು ಹೇಳಿಲ್ಲ.
ಅಲ್ಲ, ನೋವೇ ಸ್ಟೇಡಿಯಂನವ್ರು
That is why I ordered magisterial enquiry and I given 15 days
Sir,
ಸ್ಟೇಡಿಯಂನವ್ರದ್ದು ಏನು ಪಾತ್ರ ಇಲ್ವಾ ಸರ್ ಇದರಲ್ಲಿ?
time.
Rahul Gandhi has tweeted, your leader Rahul Gandhi has just tweeted, sir, every safety protocol for public event must be reviewed by the government and strictly enforced.
ಜನಸಂಖ್ಯೆ ಬರುವಂತ sir.
ಅಂತ ಟ್ವೀಟ್ ಮಾಡಿದ್ರು sir Rahul Gandhi just now, sir.
ನಾನು ನೋಡಿಲ್ಲ, ಇನ್ನು ನೋಡಿಲ್ಲ.
ಸರ್, ಈಗ intelligence
Sir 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 sir, ಮೊದಲನೇದಾಗಿ
ನೋಡ್ಬಿಟ್ಟು ಹೇಳ್ತೀನಿ.
RCB ಅಭಿಮಾನಿಗಳು ಜಾಸ್ತಿ ಇರುವಂತದ್ದು.
rally ಮಾಡ್ಲಿಕ್ಕೆ ಪೊಲೀಸರು, ಸರ್, ರ್ಯಾಲಿ ಮಾಡ್ಲಿಕ್ಕೆ ಪೊಲೀಸರು ಅನುಮತಿ ಕೊಡ್ಲಿಲ್ಲ
ಒಬ್ರು ಮಾತಾಡ್ರಿ,
ಇಂಟೆಲಿಜೆನ್ಸ್
ಅವ್ರು ಮಾತಾಡ್ತಾ ಇದ್ದಾರೆ, ತಾಳಪ್ಪ, ನೀನ್ ಆಮೇಲೆ ಮಾತಾಡು.
ಸರ್. ರ್ಯಾಲಿ ಮಾಡ್ಲಿಕ್ಕೆ ಪೊಲೀಸರು ಬೇಡ ಅಂತ ಹೇಳಿದ್ರು ಅನ್ನೋ ಕಾರಣಕ್ಕೆ ಮಾಡ್ಲಿಲ್ಲ ಅನ್ನೋದು ಸರ್. ಅದೇ ರೀತಿ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕೂಡ ಕಾರ್ಯಕ್ರಮ ಬೇಡ ಅಂತ ಪೊಲೀಸರು ಹೇಳಿದ್ರು. ಬೆಂಗಳೂರು ಸಿಟಿ ಕಮಿಷನರ್ ಅಲ್ಲಿ ಬೇಡ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಬೆಂಗಳೂರು ಸಿಟಿ ಕಮಿಷನರ್ ಅವರು.
ಯಾರು? ಇಲ್ಲ ಇಲ್ಲ, ಯಾರು ಆ ಥರ ನಿಮ್ಗೆ ಯಾರು ಹೇಳಿದ್ರು?
ಅಲ್ಲ ನೋ ಸರ್, ಆಮೇಲೆ
DC ಹೇಳಿದ್ರ ಹಂಗೆ ನಿಮ್ಗೆ? ಅಲ್ಲ, ಮೈಸೂರು DC, Bengaluru DC ಹೇಳಿದ್ರ ಹಂಗೆ ನಿಮ್ಗೆ?
ಇಲ್ಲ ಇಲ್ಲ ಸರ್, ಬೆಂಗಳೂರು DC ಹೇಳಿಲ್ಲ.
ಮತ್ತೆ ಯಾರು ಹೇಳಿದ್ರು? ಮತ್ತೆ ಯಾರು ಹೇಳಿದ್ರಿ?
ಅಧಿಕಾರಿಗಳು ನಮಗೆ ಕಮಿಷನರ್ ಸರ್, DPR ಅಧಿಕಾರಿಗಳು ಮೊದಲು ಕಮಿಷನರ್,
ಪೊಲೀಸ್
ಯಾರು ಹೇಳಿದ್ರಪ್ಪ ನಿನಗೆ?
DPR ಅಧಿಕಾರಿಗಳು ಮೊದಲು ಪೊಲೀಸ್ ಅಂತ ಹೇಳಿದ್ರು ಸರ್.
ನಿನಗೆ ಇನ್ಫಾರ್ಮೇಶನ್ ಎಲ್ಲಿಂದ ಬಂತಪ್ಪ?
DPR ಅಧಿಕಾರಿಗಳು.
ಅಧಿಕಾರಿಗಳು.
ಹಿರಿಯ ಯಾವ ಅಧಿಕಾರಿಗಳು ಕೂಡ ಹೇಳಿಲ್ಲ.
ಸರ್, ಈಗ
ಇದು ಮಾಡ್ಬೇಕು. See, it is cricket association which arrange the program ಅಲ್ವಾ? ನಮ್ಗೇನು ಹೇಳಿಲ್ಲ ಅದನ್ನ. ನಾವು ಇಲ್ಲಿ ಅರಮನೆ ಅಲ್ಲಿ ಅಂತ ವಿಧಾನಸೌಧ ಮುಂದ್ಗಡೆ ಮಾಡಿದ್ದು, ಅಲ್ಲೇನಾರು ಆಗಿದೆಯಾ? ಇಲ್ಲ ಅಲ್ವಾ? ಅಲ್ಲಿ ಸುಖಾಂತ್ಯವಾಗಿ ನಡೆದಿದೆ. ಬಟ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಗ್ತದೆ ಅಂತೇಳಿ ನಮ್ಗೇನು ಗೊತ್ತಾಗ್ಲಿಲ್ಲ.
ಆದ್ರೂ ಹೊಣೆ ನಿಮ್ಮದಲ್ಲ ಸರ್.
ನಾನು ಹೋಗೂ ಇರ್ಲಿಲ್ಲ ಅಲ್ಲಿ.
ಮಳೆ ಬರ್ಲಿಲ್ಲ ಅಂದ್ರೆ ಅಲ್ಲೂ ಸರ್, ಅದು ಮಳೆ ಬರ್ಲಿಲ್ಲ ಅಂದ್ರೆ ಅಲ್ಲೂ ಸಮಸ್ಯೆ ಆಗೋದು, ಮಳೆ ಬರ್ಲಿಲ್ಲ ಅಲ್ಲೂ ಸಮಸ್ಯೆ ಆಗೋದು. ನಮ್ಗೆ ತುಂಬಾ ಜನ ಕಲ್ಲು ಹೊಡ್ಸ್ಕೊಂಡ್ವಿ, ಚಪ್ಪಲಿ ತಗೊಂಡ್ ತೂರಿದ್ದಾರೆ, ಎಲ್ಲ ತುಂಬಾ ಜನ ಎಲ್ಲ ಆಗಿದೆ. ಇನ್ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಅಲ್ಲಿ
ಯಾರು?
ಸರ್ ಈಗ ಸರ್ ಸರ್ ಸರ್
ವಿಧಾನಸೌಧದಲ್ಲಿ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಅಲ್ಲೂ ಕಾಲ್ಕೊಳ್ತಾನೆ ಆಗ್ತಿತ್ತು.
ಇಲ್ಲ, ಅಲ್ಲಿ ಏನೂ ನಡೆದಿಲ್ಲ.
ಸರ್ ನನ್ನೆ ಅಷ್ಟೇ ಪಂದ್ಯಾವಳಿ sir, CM sir, CM sir,
ಸುಮ್ಮನೆ ನೀವೆಲ್ಲ ಅಲ್ಲಿ ಅಲ್ಲೇ ಇದ್ರಲ್ಲಪ್ಪ ನೀವೆಲ್ಲ, ಅಲ್ಲೇನ್ ನಡೀತು?
ಸರ್, ಎಲ್ಲ ಕಡೆ ಲ್ಯಾಬ್ಸ್
ನನಗ್ ಗೊತ್ತಿರೋ ಮಟ್ಟಿಗೆ ಏನೂ ನಡೆದಿಲ್ಲ ಅಲ್ಲಿ.
ಗೇಟ್ ಹಾಕೊಂಡು
CM sir, sir CM sir,
ನನಗ್ ಗೊತ್ತಿರೋ ಮಟ್ಟಿಗೆ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಏನೂ ನಡೆದಿಲ್ಲ.
ತುಂಬಾ
CM sir, CM sir, sir sir sir
ಗೊತ್ತಾಗಿದೆ. ಸಾಹೇಬ್ ಕೇಳಿ, ಸಲೀಂ ಸರ್ ಅವ್ರಿಗೂ ಅವರು ನಾವೇ ಹೇಳಿದ್ವಿ ಸರ್, ಅವ್ರು ಬಂದು ನೋಡಿದ್ರು ಸರ್ ಒಂದ್ಸರಿ.
ನೋಡಪ್ಪ, ಈ ತರದವು ಅನೇಕ ಸ್ಟ್ಯಾಂಪೀಡ್ಗಳು ನಡೆದಿದ್ದಾವೆ. ನಾನು ನಡೆದಿಲ್ಲ ಅಂತಲ್ಲ, ಇಂಥ ಬೇಕಾದಷ್ಟು ಕಡೆ ನಡೆದಿದ್ದಾವೆ. ಆದ್ರೆ ನಾನು ಎಲ್ಲನೂ ಈಗ ಡಿಫೆಂಡ್ ಮಾಡ್ಕೊಳಕ್ ಹೋಗಲ್ಲ. ಅಲ್ಲಿ ನಡೆದಿದ್ದಾವೆ, ಹಿಂದೆ ನಡೆದಿತ್ತು, ಇದರಲ್ಲಿ ಕುಂಭಮೇಳದಲ್ಲಿ ನಡೆದಿತ್ತು ಅಂತ ಹೇಳಿ ಇಲ್ಲಿ ಡಿಫೆಂಡ್ ಮಾಡ್ಕೊಳಕ್ ಹೋಗ್ತಾ ನಾನು ಹೋಗಿದ್ದೀನ? ಕುಂಭಮೇಳದಲ್ಲಿ ಎಷ್ಟು ಒಂದು 50-60 ಜನ ಸತ್ತಿದ್ರು ಸ್ಟ್ಯಾಂಪೀಡ್.
ಅವಾಗ ನೀವು ಟೀಕೆ ಮಾಡಿದ್ರಿ ಅದನ್ನ ಸರ್, ಅವಾಗಲೂ ನೀವು ಅದನ್ನ ಟೀಕೆ ಮಾಡಿದ್ರಿ.
ಯಾರು
ಕುಂಭಮೇಳದ್ದಾಗಿದ್ದಾಗಲೂ ಟೀಕೆ ಸಹಜ ಅದು.
ಯಾರು? ನಾನು ಟೀಕೆ ಮಾಡಿದ್ನ?
ಅಲ್ಲಲ್ಲ ಅಲ್ಲ, ಸರ್ಕಾರ ಕಾಂಗ್ರೆಸ್ ಇಂದ ಅಲ್ಲ, ಕಾಂಗ್ರೆಸ್ ಇಂದ ಟೀಕೆ ಆಗಿತ್ತು, ಕಾಂಗ್ರೆಸ್ ಇಂದ ಟೀಕೆ ಆಗಿತ್ತು.
ನಾನ್ ಟೀಕೆ ಮಾಡಿದ್ನೇನ್ರಿ? ನಾನ್ ಟೀಕೆ ಮಾಡಿದ್ನಾ? ಯಾರು ಮಾಡಿದ್ದವರು? ಕಾಂಗ್ರೆಸ್ನಿಂದ ಬೇರೆ.
ಸಚಿವರು ಸರ್, ಸಚಿವರುಗಳು ಮಾಡಿದ್ರು ಸರ್, ಟ್ವೀಟ್
ನಾನ್ ಮಾಡಿದ್ನಾ? ನಾನ್ ಮಾಡಿದ್ನೇನ್ರಿ?
ಸರ್ಕಾರದ ಕಡೆಯಿಂದ ಮಾಡಿದ್ರೆ ಸರ್ಕಾರ ಸಚಿವರು ಮಾಡಿದ್ದಾರೆ ಸರ್, ಸಚಿವರಿಂದ
ಸರ್ಕಾರದಿಂದ ಮಾಡಿಲ್ಲ, ಕರ್ನಾಟಕ ಸರ್ಕಾರ ಮಾಡಿಲ್ಲ.
CM sir,
sir, ಈಗ RCB
ಮಾಡಿದ್ದಾರೆ
ಅಲ್ಲ CM sir,
team ಎಷ್ಟು ಪಾಪ್ಯುಲರ್ ಇದೆ ಸರ್, ಸಿಕ್ಕಾಪಟ್ಟೆ ಪಾಪ್ಯುಲರ್ ಇದೆ, ಅಷ್ಟು ಫ್ರೆಂಜಿ ಇದೆ.
ನಿನ್ನೆ ಅಷ್ಟೇ ಮ್ಯಾಚ್ ಆಗಿರೋದಲ್ಲ ಸರ್.
ತಾಳ್ ತಾಳ್ ತಾಳು ಇವ್ರು ಮಾತಾಡ್ತಾರೆ
ನಿನ್ನೆ ರಾತ್ರಿ ಎಲ್ಲ ಅಷ್ಟು ಜನ ಎಲ್ಲ ಸೇರ್ಕೊಂಡು ಸೆಲೆಬ್ರೇಷನ್ ಮಾಡಿದ್ದಾರೆ. ಇಷ್ಟೊಂದೆಲ್ಲ ಇರ್ಬೇಕಾದ್ರೆ ಅರ್ಜೆನ್ಸಿ ಏನಿತ್ತು ಇವತ್ತೇ ಮಾಡೋದಕ್ಕೆ? ಪ್ರಿಪೇರ್ಡ್ನೆಸ್ ನೋಡಿ, ರಿವ್ಯೂ ಮಾಡಿ.
ನೋಡಪ್ಪ. ಈಗ ನಾವು ಕರ್ದಿಲ್ರಿ, ನಾವು ಕರ್ದಿಲ್ಲ. ಕ್ರಿಕೆಟ್ ಅಸೋಸಿಯೇಷನ್ ಅವರು ಕೇಳಪ್ಪ, ಕೇಳ್ರಿ ಇಲ್ಲಿ. ಸುಮ್ಮನೆ ನೀವೇ ನಿಮ್ನೇ ಮಾತಾಡೋದ್ರ ಏನ್ ಪ್ರಯೋಜನ? ಹಿಂಗೂ ಮಾತಾಡ್ತೀರಿ, ಹಂಗೂ ಮಾತಾಡ್ತೀರಿ ನೀವು.
ನಾವು ಕರೆದಿರ್ಲಿಲ್ಲ, ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಕರೆದಿದ್ರು. ಅವ್ರು ಇಲ್ಲಿ ಮಾಡಬೇಕು ಅಂತಂದ್ರು. ಅಲ್ಲಿ ಇದರಲ್ಲಿ ವಿಧಾನಸೌಧ ಮುಂದ್ಗಡೆ ಮಾಡಬೇಕು ಅಂತ ನಾವು ಪರ್ಮಿಷನ್ ಕೊಟ್ಟಿದ್ದೆವು. ಮತ್ತೆ ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು, ಇವತ್ತು ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು, ಮಾಡಿದ್ದೀವಿ ಅಷ್ಟೇನೆ. ನೀವು ಮಾಡ್ಲಿಲ್ಲ ಅಂತಂದ್ರೆ ನೀವೇನ್ ಬರೀತಿದ್ರಿ? ಮಾಡ್ಲಿಲ್ಲ ಅಂತ ಬರೀತಿದ್ರಿ.
ಸರ್ ಅದು
ಅದು ಹೇಳ್ತೀರಿ, ಇದು ಹೇಳ್ತೀರಿ.
ಸರ್, RCB ಅವರು
ಏ ನೋಡ್ರಿ, ಈ ದುರಂತ, ಏ ಕೇಳಪ್ಪ ಇಲ್ಲಿ, ಸುಮ್ಮನೆ ನೀನು ಎಷ್ಟು ಸಾರಿ ಮಾತಾಡ್ತೀಯ?
ಹಂಗಲ್ಲ ಸರ್, ರಾಜ್ಯವನ್ನು ಪ್ರತಿನಿಧಿಸಿಲ್ಲ ಸರ್ ಅವರು.
ಏ ಕೇಳ, ನೀನು ಏನ್ ಏ ಇರಪ್ಪ, ನೀ ಹೇಳೋದಕ್ಕೆಲ್ಲ ನಾನು ಉತ್ತರ ಕೊಡಕ್ಕಾಗಲ್ಲ.
ಸನ್ಮಾನ ಮಾಡೋ ಅವಶ್ಯಕತೆ ಇಲ್ಲ.
ನಾನು
ಅಲ್ಲ, ಆ ಸ್ಟೇಡಿಯಂ ಚಿಕ್ಕದಾಗ್ತಾ ಇದೆ.
ಕೇಳಪ್ಪ ಸುಮ್ಮನೆ. ಈ ದುರಂತ ನಡಿಬಾರ್ದಾಗಿತ್ತು, ನಡೆದೋಗಿದೆ. ಸರ್ಕಾರ ಈ ದುರಂತಕ್ಕೆ ನಾವು ಮರುಗ್ತೀವಿ, ದುಃಖಿಸ್ತೀವಿ. ನಾವು ಇಲ್ಲಿ ಕ್ರಿಕೆಟ್ ಅಸೋಸಿಯೇಷನ್ ನಲ್ಲಿ ನಾವು ಪೊಲೀಸ್ ಒದಗಿಸ್ಕೊಡೋದು ಅಷ್ಟೇ. ಅಲ್ಲಿಗೆ ನಾವು ಮಾಡಲ್ಲ ಫಂಕ್ಷನ್, ಪೊಲೀಸ್ ಒದಗಿಸ್ಕೊಡ್ತಕ್ಕಂಥದ್ದು ಅಷ್ಟೇನೆ. ಸೊ ಅಲ್ಲಿ ಆಗ್ಬಾರ್ದು ಆಗ್ಬಿಟ್ಟಿದೆ. ಅದಕ್ಕೋಸ್ಕರನೇ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಾ ಇದ್ದೀವಿ. ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ತಗೋತೀವಿ.
Hindsight ಇನ್ನ ಜಾಸ್ತಿ ಡಿಪ್ಲಾಯ್ಮೆಂಟ್ ಮಾಡ್ಬೇಕಾಗಿತ್ತ ಸರ್?
sir, ಅಸೋಸಿಯೇಷನ್ ಮೇಲೆ ನೀವು ಸರ್, ಅಸೋಸಿಯೇಷನ್ ಮೇಲೆ ಫಿಕ್ಸ್ ಮಾಡಿ ಸರ್.
ಹೈಂಡ್ಸೈಟ್ ಅಲ್ಲಿ ಇನ್ನ ಜಾಸ್ತಿ ಪೊಲೀಸ್ ನ ಡಿಪ್ಲಾಯ್ ಮಾಡ್ಬೇಕಾಗಿತ್ತ ಅಂತ ಅನ್ಸುತ್ತೆ sir?
ಅಸೋಸಿಯೇಷನ್
ಏನ?
In hindsight, do you feel that more police should have been deployed near the stadium?
Sir, ಎಷ್ಟಿತ್ತು sir police force?
See, more police people, the entire police people available in Mysore city, they are deployed.
Chinnaswamy stadium ಇತ್ತ sir? sir, ಎರಡು.
Sir, ಅದು ಸ್ಟೇಡಿಯಂ ಚಿಕ್ಕದಾಗಿದೆ sir.
Bengaluru city, Bengaluru city, Bengaluru city
Stadium sir,
Bengaluru city police have been deployed. See, earlier also, the same police people were doing the security job.
during the matches.
Sir,
This time also they were doing this security job. See, of course, it should not have been happened. This tragedy should not have been happened. We are with the sufferers, victims.
Victims.
Sir, stadium ಕೂಡ ಚಿಕ್ಕದಾಗಿದೆ. ಪ್ರತಿ ಬಾರಿ 1.5-2 ಲಕ್ಷ ಜನ ಮ್ಯಾಚ್ ಮಾಡಿದಾಗ ಬಂದೇ ಬರ್ತಾರೆ. ಪ್ರತಿ ಮ್ಯಾಚ್ ಮಾಡಿದಾಗ ಕೂಡ 1.5-2 ಲಕ್ಷ ಜನ ಬಂದೇ ಬರ್ತಾರೆ ಸರ್. ಅಲ್ಲಿ ಆ ಸ್ಟೇಡಿಯಂ ಏನಾದ್ರು ಸ್ಥಳಾಂತರ ಮಾಡ್ತೀರಾ ಅಂತ ಸರ್?
ಯಾವುದನ್ನ?
ಚಿನ್ನಸ್ವಾಮಿ ಸ್ಟೇಡಿಯಂ ಪ್ರತಿ ಮ್ಯಾಚ್ಗೂ ಅಷ್ಟು ಜನ ಇದ್ದೇ ಇರ್ತಾರೆ. ಸ್ಟೇಡಿಯಂ ಚಿಕ್ಕದಿದೆ, ಆದ್ರಷ್ಟು ಜನ ಬಂದಿದ್ರು ಅಂತ ನೀವೇ
ನೋಡಪ್ಪ, ಸರ್ಕಾರದ್ದು ಭದ್ರತೆ ಒದಗಿಸ್ಕೊಡ್ತಕ್ಕಂಥದ್ದು ಕೆಲಸ.
ಕೆಲಸ.
ಈ ಮೇಲೆ ಉಳಿದಂತ ಕೆಲಸ ಎಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಮಾಡ್ತಕ್ಕಂಥದ್ದು. ನಾವು ಪೊಲೀಸ್ ಭದ್ರತೆಯನ್ನ ಒದಗಿಸ್ಕೊಡ್ತಕ್ಕಂಥದ್ದು.
ಅಲ್ಲ, ಜನ
ಸರ್, ಈ ಪ್ರಕರಣದಲ್ಲಿ
ಜನ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬರಬೇಕು. ಎಷ್ಟು ಜನ ಟಿಕೆಟ್ ಕೊಟ್ಟಿರ್ತಾರೆ ಅಷ್ಟು ಜನ ಬರಬೇಕು. ಎಷ್ಟು ಜನ ಪಾಸ್ ಕೊಟ್ಟಿರ್ತಾರೆ ಅಷ್ಟು ಜನ ಬರಬೇಕು. ಅದಕ್ಕಿಂತ ಜಾಸ್ತಿ ಜನ ಬಂದ್ರೆ ಏನ್ ಮಾಡ್ತೀಯಪ್ಪ?
ಜನ ರಿಜಿಸ್ಟರ್ ಮಾಡ್ಕೊಳ್ಳೋರಿಗೆಲ್ಲ ಫ್ರೀ ಪಾಸ್ ಕೊಟ್ಟರು ಸರ್. ಹಂಗಾಗಿ ಅಷ್ಟು ಲಕ್ಷ ಜನ ಬಂದ್ರು.
ಫ್ರೀ ಪಾಸ್ ಕೊಡಲ್ಲ. ಎಷ್ಟು ಟಿಕೆಟ್, ಎಷ್ಟು ಸೀಟ್ಗಳಿದ್ದಾವೆ ಅಷ್ಟೇ ಟಿಕೆಟ್ ಕೊಡೋದು, ಅಷ್ಟೇ ಪಾಸ್ಗಳು ಕೊಡೋದು, ಅಷ್ಟೇ ticket.
Sir, cricket association negligence ಅಂತೀರಾ ಸರ್ ಇದನ್ನ?
ಆ?
ಸರ್, ಕ್ರಿಕೆಟ್ ಅಸೋಸಿಯೇಷನ್ ನೆಗ್ಲಿಜೆನ್ಸಿ ಅಂತೀರಾ?
ಅಸೋಸಿಯೇಷನ್ ನೆಗ್ಲೆಕ್ಟ್ ಇಂದಾನೆ ಆಗಿದೆ ಅಂತೀರಾ ಅಂತ ಕೇಳ್ತೀನಿ.
ಕ್ರಿಕೆಟ್ ಅಸೋಸಿಯೇಷನ್ ನೆಗ್ಲಿಜೆನ್ಸಿ ಅಂತೀರಾ ಸರ್?
ಆ?
ಕ್ರಿಕೆಟ್
ನೋಡೋಣ, ಈಗ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಾ ಇದೀವಲ್ಲ, ಅದು ಏನು ಬರ್ತದೆ ಅಂತ ಗೊತ್ತಾಗ್ಲಿ.
ಅವ್ರನ್ನು ಫಿಕ್ಸ್.
ಈಗ ಕ್ರಿಕೆಟ್ ಅಸೋಸಿಯೇಷನ್ ಅವ್ರ ಮೇಲೆ ಬರ್ತದ, ಇಲ್ಲ ನಾ ಪೊಲೀಸ್ ಪೀಪಲ್ ಮೇಲೆ ಬರ್ತದ, ಅಥವಾ ಇನ್ಯಾವ್ದಾದ್ರು ಅಡ್ಮಿನಿಸ್ಟ್ರೇಷನ್ ಲ್ಯಾಪ್ಸಸ್ ಇದೆಯಾ ಗೊತ್ತಾಗುತ್ತಲ್ಲ. ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಆದ್ಮೇಲೆ ಗೊತ್ತಾಗುತ್ತೆ.
ಆಂಬ್ಯುಲೆನ್ಸಸ್ ಏನು ಇರ್ಲಿಲ್ವಂತೆ ಸರ್ ಅಲ್ಲಿ, ಜನ ಹೊತ್ಕೊಂಡು ಹೋಗ್ತಾ ಇದ್ರು.
ಈ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಆಗಕ್ಕೂ ಮುಂಚಿತವಾಗಿ ನಾನೇ ಎಲ್ಲನೂ ಹೇಳ್ಬಿಟ್ಟು ಈಗಲೇ ಕೂತ್ಕೊಂಡು ಹೇಳಿ ಅಂತಂದ್ರೆ.
ಸರ್ಕಾರವೇ ಹೊಣೆ ಅಂತ ಸರ್ಕಾರವೇ ಹೊಣೆ ಅಂತ ಹೇಳ್ತಾರೆ.
Thank you very much.
Sir, ವಿಪಕ್ಷಗಳು ಸರ್ಕಾರ ಹೊಣೆ ಅಂತ ಆರೋಪ ಮಾಡ್ತಾರೆ sir.
Thank you, thank you, thank you.
ಅಂತ ಆರೋಪ ಮಾಡ್ತಾರೆ ಬಿಜೆಪಿ.
ಇದು ನೋಡಪ್ಪ, it is unexpected tragedy. Nobody has expected this. Nobody has expected this. We do not know the crowd would be 3 to 4 lakhs. The capacity of the stadium is only 35,000. 2-3 lakh ಜನ ಬಂದಿದ್ದಾರೆ.
ಸರ್, ಹಾಗಾದ್ರೆ 11 ಸರ್.
ಅದು ತಪ್ಪು ಯಾರದೇ ಆಗಿರ್ಲಿ, ಅದಕ್ಕೆ ಮ್ಯಾಜಿಸ್ಟ್ರೇಟ್
11 ಸಾವಿಗೆ ಯಾರು ಹೊಣೆ ಸರ್ ಹಾಗಾದ್ರೆ?
ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡಿ.
ಬಿಜೆಪಿ.